ನಿಂಬೆ ಹಣ್ಣಿನಿಂದ ಒಂದು ಫರ್ಟಿಲೈಸರ್ ಮಾಡೋದನ್ನು ನಾನು ಸುಮಾರು ದಿನಗಳ ಹಿಂದೆ ತೋರಿಸಿದ್ದೀನಿ ಮಲ್ಲಿಗೆ ಗಿಡದಲ್ಲಿ. ಆದರೆ ಇವತ್ತಿನ ವಿಡಿಯೋನಲ್ಲಿ ಒಂದು ಯೂನೀಕ್ ಆಗಿರುವಂಥ ಒಂದು ಫರ್ಟಿಲೈಸರನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಮೇಡಮ್ ನಮ್ಮ ಗುಲಾಬಿ ಗಿಡದಲ್ಲಿ ಚಿಗುರು ಬರ್ತಾ ಇದೆ, ದಾಸವಾಳ ಗಿಡದಲ್ಲಿ ಚಿಗುರು ಬರ್ತಾ ಇದೆ, ಆದರೆ ಸ್ವಲ್ಪ ಬಂದು ಆನಂತರ ಒಣಗಿ ಹೋಗ್ತಾ ಇದೆ, ಅದಕ್ಕೆ ಏನಾದರೂ ಪರಿಹಾರ ತಿಳಿಸಿ ಅಂತ ಸುಮಾರು ಜನ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಸೊ ಆ ಬಗ್ಗೆನೇ ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಸಮ್ಮರ್ ಡೇಸ್ ಅಂತಂದರೆ ಬೇಸಿಗೆಯಲ್ಲಿ ಗುಲಾಬಿ ಗಿಡದಲ್ಲಿ ಯಾವ ಯಾವ ಒಂದು ಆರೈಕೆಯನ್ನು ಮಾಡಬೇಕು, ಯಾವ ರೀತಿ ಅದರಲ್ಲಿ ತುಂಬ ಚೆನ್ನಾಗಿ ಚಿಗುರನ್ನು ಪಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ನೋಡಿ, ಗುಲಾಬಿ ಗಿಡ ಯಾವಾಗ ಚಿಗುರು ಬರುತ್ತೋ ಆ ಚಿಗುರಿನಲ್ಲೇ ನಮಗೆ ಹೂಗಳು ಸಿಗ್ತಾ ಹೋಗೋದು. ಆದರೆ ಅದರಲ್ಲಿ ಈ ರೀತಿ ಐರನ್ ಕೊರತೆ ಬಂದಾಗ, ನೈಟ್ರೋಜನ್ನ ಕೊರತೆ ಉಂಟಾದಾಗ ಗುಲಾಬಿ ಗಿಡದಲ್ಲಿ ಈ ಎಲ್ಲ ಸಮಸ್ಯೆಗಳು ಕಾಣೋದಕ್ಕೆ ಸಿಗುತ್ತೆ. ನೈಟ್ರೋಜನ್ ಚೆನ್ನಾಗಿ ಸಿಗಲಿಲ್ಲ ಅಂತಂದರೆ ಚಿಗುರು ಏನಾಗುತ್ತೆ, ಒಣಗ್ತಾ ಹೋಗುತ್ತೆ. ಜೊತೆಗೆ ಈ ಸಲ್ಫರ್ ಹಾಗೂ ಮೆಗ್ನೀಷಿಯಮ್ ಇವೆಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊರತೆ ಉಂಟಾದರೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ಗುಲಾಬಿ ಗಿಡದಲ್ಲಿ ಚಿಗುರು ಸರಿಯಾಗಿ ಬರಲ್ಲ. ನೋಡಿ, ನಾನಿಲ್ಲಿ ಎಲ್ಲೆಲ್ಲಿ ಚಿಗುರು ಬರ್ತಾ ಇದೆ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ನನ್ನ ಗುಲಾಬಿ ಗಿಡದಲ್ಲಿ ಚಿಗುರು ಕಾಣಿಸ್ತಾ ಇದೆ. ಪ್ರತಿಯೊಂದು ಟಿಪ್, ಪ್ರತಿಯೊಂದು ಬ್ರಾಂಚ್ನಲ್ಲಿ ಎಲ್ಲೆಲ್ಲಿ ನೋಡ್ಸಿದೆಯಲ್ಲ ಅಲ್ಲೆಲ್ಲ ಚಿಗುರಿದೆ. ಅದಕ್ಕೆ ನಾನು ಪ್ರತಿ ವಿಡಿಯೋನಲ್ಲಿ ಕಮೆಂಟ್ ಮಾಡಿದಾಗಲೆಲ್ಲ ನಿಮಗೆ ಹೇಳ್ತಾ ಇರ್ತೀನಿ, ಮೆಗ್ನೀಷಿಯಮ್ ಸಲ್ಫೇಟ್ ಅಂದರೆ ಎಪ್ಸಮ್ ಸಾಲ್ಟನ್ನು ವಾರದಲ್ಲಿ ಒಮ್ಮೆನಾದರೂ ಒಂದು ಅರ್ಧ ಚಮಚ ನೀವೇನು ಮಾಡಿ ನೀರಿನಲ್ಲಿ ಕರಗಿಸಿ ಸ್ಪ್ರೇ ಮಾಡಿ. ಅದರಲ್ಲೂ ಬೇಸಿಗೆಯಲ್ಲಿ ತುಂಬಾ ಗಿಡಗಳಿಗೆ ಸ್ಪ್ರೇ ಮುಖ್ಯ. ನೀವೇನಾದರೂ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋಕ್ಕಾಗ್ತಾ ಇಲ್ಲ ಅಂತಂದ್ರೆ ನಾರ್ಮಲ್ ನೀರಿನಿಂದ ಸ್ಪ್ರೇ ಮಾಡ್ತಾಯಿರಿ. ಇದರಿಂದ ಎಲೆಗಳಲ್ಲಿ ಮಾಯಿಶ್ಚರ್ ಕಂಟಿನ್ಯೂಸ್ ಆಗಿ ಹೋಲ್ಡ್ ಆಗಿರುತ್ತೆ. ಇದರಿಂದ ಬರುವಂಥ ಚಿಗುರು ಹೆಲ್ದಿಯಾಗಿ ಬರುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಅಲ್ಲೆಲ್ಲ ಈ ಡೆಡ್ ಬ್ರಾಂಚಸ್ ಬಂದುಬಿಟ್ಟು ಅಲ್ಲಿ ಅದೇನಾಗುತ್ತೆ, ಚಿಗುರು ಅಲ್ಲಿಗೆ ಸ್ಟಾಪ್ ಆಗಿ ಒಣಗೋದಕ್ಕೆ ಶುರು ಆಗುತ್ತೆ. ಈ ಗುಲಾಬಿ ಗಿಡ ಏನಿದೆಯಲ್ಲ ಇದು ತಂಪಾದಂಥ ಒಂದು ವಾತಾವರಣವನ್ನು ಇಷ್ಟಪಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಬೇಸಿಗೆಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಈ ಗುಲಾಬಿ ಗಿಡಕ್ಕೆ ಮಾರ್ನಿಂಗ್ ಮತ್ತು ಸಾಯಂಕಾಲ ಸ್ಪ್ರೇ ಮಾಡ್ತಾನೆ ಇರಬೇಕು. ನೋಡಿ, ಮತ್ತೊಂದು ಗುಲಾಬಿ ಗಿಡವನ್ನು ಪ್ರೂನಿಂಗ್ ಮಾಡಬೇಕಾದ್ರೆ ಅಥವಾ ಹೂ ಬಂದು ಒಣಗಿದ ನಂತರ ನೀವೇನು ಡೆಡ್ ಹೆಡ್ಡಿಂಗ್ ಮಾಡ್ತೀರಲ್ಲ, ಆವಾಗ ಐದು ಎಲೆಗಳ ನೋಡ್ನ ಮೇಲೆ ಕಟ್ ಮಾಡಿ ಅಂತ ನಾನು ಪ್ರತಿ ವಿಡಿಯೋನಲ್ಲಿ ತಿಳಿಸ್ತಾ ಇರ್ತೀನಿ. ಇದರಿಂದ ಏನಾಗುತ್ತೆ, ಅಲ್ಲಿರುವಂಥ ಗ್ರೋತ್ ಹಾರ್ಮೋನ್ ಆ್ಯಕ್ಟಿವ್ ಆಗುತ್ತೆ. ಆವಾಗ ಪ್ರತಿ ಎಲೆಯ ಒಂದು ನೋಡ್ ಹತ್ರನೂ ನಿಮಗೆ ಒಂದು ಚಿಗುರು ಸಿಗುತ್ತೆ. ಆ ಪ್ರತಿ ಚಿಗುರಿನಲ್ಲೂ ನಿಮಗೆ ಹೂಗಳು ಖಂಡಿತ ಬರುತ್ತೆ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲೂ ಕೂಡ ಎಷ್ಟೊಂದು ಹೂಗಳು ಬಂದಿರೋದನ್ನು ನಿಮಗೆಲ್ಲ ತೋರಿಸಿದ್ದೀನಿ. ಆ ಹೂವನ್ನು ಕಟ್ ಮಾಡಿರುವಂಥ ಗಿಡ ಕೂಡ ಮುಂದೆ ತೋರಿಸ್ತೀನಿ. ಅದರಲ್ಲಿ ಚಿಗುರು ನೋಡಿದರೆ ನೀವು ಶಾಕ್ ಆಗ್ತೀರ, ಅಷ್ಟೊಂದು ಚಿಗುರು ಗುಲಾಬಿ ಗಿಡದಲ್ಲಿ ಬಂದಿದೆ. ತುಂಬ ದಿನ ಏನಾಗಿಲ್ಲ, ಆ ಹೂಗಳನ್ನೆಲ್ಲ ರಿಮೂವ್ ಮಾಡಿ ಮೋಸ್ಟ್ಲಿ ಒಂದು ಮೂರ್ನಾಲ್ಕು ದಿನ ಆಗಿರ್ಬೋದು ಅಷ್ಟೇ. ನೋಡಿ, ಇದೇ ಆ ಗಿಡ, ಎಷ್ಟೆಲ್ಲ ಇದರಲ್ಲಿ ಚಿಗುರು ಬಂದಿದೆ, ಕೆಂಪು ಕೆಂಪು. ಇದು ಬಟನ್ ರೋಸ್, ಆದರೆ ಇದರಲ್ಲಿ ಎಣಿಸ್ಲಕ್ಕಾಗಲಾರ್ದಷ್ಟು ಚಿಗುರು ಕಾಣಿಸ್ತಾ ಇದೆ. ನೋಡಿ, ಈ ಹೂ ನೋಡಿದರೆ ನಿಮಗೆ ನೆನಪಾಗಿರ್ಬೋದು. ಇದು ಎಲ್ಲದರ ಮುಖ್ಯ ಕಾರಣ ಏನು ಅಂತಂದರೆ nutrients, home made organic liquid fertilizers ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಆಮೇಲೆ ನಾನು ಹಾಕುವಂಥ ಕಾಂಪೋಸ್ಟ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿ ವರ್ಕ್ ಮಾಡಿದಾಗ ಈ ಎಲ್ಲ ರೀತಿಯ ರಿಸಲ್ಟ್ ನೋಡೋದಕ್ಕೆ ಸಿಗುತ್ತೆ. ನೋಡಿ, ಇದು ಟೈಗರ್ ರೋಸ್. ಇದರಲ್ಲಿ ನಾನು ನಿಮಗೆ ಮೊನ್ನೆ ಒಣಗಿರುವಂಥ ಹೂಗಳನ್ನು ತೋರಿಸಿದ್ನಲ್ಲ, ಆ ಎಲ್ಲ ಹೂಗಳನ್ನು ಕಟ್ ಮಾಡಿ ತೆಗೆದ ನಂತರ ಇಮ್ಮಿಡಿಯೇಟ್ ಇದರಲ್ಲಿ ಏನಾಗ್ತಾ ಇದೆ, ಚಿಗುರು ಬರ್ತಾ ಇದೆ. ಗುಲಾಬಿ ಗಿಡದಲ್ಲಿ ಹೂಗಳನ್ನು ಡೆಡ್ ಹೆಡಿಂಗ್ ಮಾಡಿ ತೆಗೆದ ತಕ್ಷಣ ಇಷ್ಟು ಫಾಸ್ಟಾಗಿ ಚಿಗುರು ಬರುತ್ತೆ ಅಂತಂದರೆ ಅದಕ್ಕೆ ನಾನು ಹಾಕುವಂಥ ಫರ್ಟಿಲೈಸರ್ಸ್ ಮುಖ್ಯವಾದಂಥ ಕಾರಣ. ನಾನು ಆಲೂಗಡ್ಡೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಇನ್ನೂ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಯಾರು ನೋಡಿಲ್ಲ ಅವರು ಪ್ಲೀಸ್ ನನ್ನ ಚಾನಲ್ನಲ್ಲಿ ವಿಸಿಟ್ ಮಾಡಿ ಚೆಕ್ ಮಾಡಿ. ನಾನು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ನಿಮ್ಮ ಗಿಡದಲ್ಲಿ ಈ ರೀತಿ ಬೆಸಲ್ ಶೂಟ್ಸ್ ಬರುತ್ತೆ, ಪ್ರತಿ ಚಿಗುರಿನಲ್ಲೂ ನಿಮಗೆ ದೊಡ್ಡ ಸೈಜ್ನಲ್ಲಿ ಹೂಗಳು ಕೂಡ ಸಿಗುತ್ತೆ. ಆನಂತರ ಗಿಡದಲ್ಲಿ ಯಾವುದೇ ರೀತಿ ಕಸ ಕಡ್ಡಿ ಬೆಳೆದೇ ಇರೋ ರೀತಿ ನೋಡ್ಕೊಳ್ಳಿ. ಅದರಲ್ಲಿ ವೀಡ್ಸ್ ತುಂಬಾ ಬರ್ತಾ ಇದೆ ಅಂತಂದರೆ ನಾವು ಹಾಕುವಂಥ ಪೋಷಕಾಂಶಗಳು ಆ ಕಸನೇ ಹೆಚ್ಚಿಗೆ ಹೀರ್ಕೊಳ್ಳುತ್ತೆ. ಇದರಿಂದ ಗಿಡಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳಾಗಿರ್ಬೋದು, ಎನರ್ಜಿ ಆಗಿರ್ಬೋದು ಸರಿಯಾಗಿ ತಲುಪಲ್ಲ. ಹಾಗಾಗಿ ಬರುವಂಥ ಹೂಗಳು ಸರಿಯಾಗಿ ಬರಲ್ಲ. ನೋಡಿ, ಹೈಬ್ರಿಡ್ ಗುಲಾಬಿ ಗಿಡದಲ್ಲಿ ಒಂದು ಬ್ರಾಂಚ್ನಲ್ಲಿ ಆರಿಂದ ಏಳು ಮೊಗ್ಗುಗಳು, ಇದು ನನ್ನ ಪ್ರಕಾರ ಸಾಧ್ಯನೇ ಇಲ್ಲ. ಯಾಕಂತಂದರೆ ಮಿನಿಯೇಚರ್ ವೆರೈಟಿ ಆಗಿರ್ಬೋದು, ಇನ್ನುಳಿದಂಥ ದೇಸಿ ಗುಲಾಬಿ ಗಿಡದಲ್ಲಿ ಈ ರೀತಿ ಬಂಚಸ್ನಲ್ಲಿ ಫ್ಲವರ್ ಬರುತ್ತೆ. ಆದರೆ ಹೈಬ್ರಿಡ್ ದೊಡ್ಡ ಗಾತ್ರದ ಗುಲಾಬಿ ಗಿಡದಲ್ಲಿ ಈ ರೀತಿ ಹೂಗಳು ಮೊಗ್ಗುಗಳು ಬರುತ್ತೆ ಅಂತಂದರೆ ನನ್ನ ಮಣ್ಣಾಗಿರ್ಬೋದು, ನಾನು ಹಾಕುವಂಥ ಫರ್ಟಿಲೈಸರ್ ಎಷ್ಟು ಹೆಲ್ದಿಯಾಗಿರಬೇಕು ಅನ್ನೋದನ್ನು ನೀವು ಈ ಮೊಗ್ಗುಗಳನ್ನು ನೋಡ್ತಾ ಇದ್ದರೆ, ಹೂವಿನ ಸೈಜ್ ಹಾಗೂ ಎಲೆಗಳನ್ನು ನೋಡ್ತಾ ಇದ್ದರೆ ನಿಮಗೆ ಅರ್ಥ ಆಗಿರ್ಬೋದು. ಆ ನಂತರ ಕಮೆಂಟ್ ಬರ್ತಾ ಇತ್ತು ಇನ್ನೊಂದೇನು ಅಂತಂದರೆ ಎಲೆಗಳು ಹಳದಿ ಆಗ್ತಾ ಇದೆ, ಐರನ್ ಡೆಫಿಷಿಯನ್ಸಿಯಿಂದ ಗುಲಾಬಿ ಗಿಡದಲ್ಲಿ ತುಂಬಾ ಹಳದಿ ಎಲೆಗಳು ಕಾಣೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ನಾನು ಇವತ್ತೊಂದು ಫರ್ಟಿಲೈಸರ್ ಹೇಳ್ತಾ ಇದ್ದೀನಿ, ಅದನ್ನು ಗಿಡದಲ್ಲಿ ಸ್ಪ್ರೇ ಕೂಡ ಮಾಡಿ ಮಣ್ಣಿನಲ್ಲೂ ಹಾಕಿದ್ರಿಂದ ನಿಮ್ಮ ಗುಲಾಬಿ ಗಿಡದಲ್ಲಿ ಹಳದಿ ಎಲೆಯ ಸಮಸ್ಯೆನೂ ಕಡಿಮೆ ಆಗುತ್ತೆ, ಬರುವಂಥ ಚಿಗುರು ಒಣಗೋದು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಂತು ಹೋಗುತ್ತೆ. ನೆಕ್ಸ್ಟ್ ಬಂದು ವಾಟ್ರಿಂಗ್. ಬೇಸಿಗೆಯಲ್ಲಿ ಗುಲಾಬಿ ಗಿಡ ನಾನು ಆವಾಗಲೇ ಹೇಳಿರೋ ರೀತಿ ಹ್ಯುಮಿಡಿಟಿ, ಕೋಲ್ಡ್ ಹ್ಯುಮಿಡಿಟಿ ಅಂತಂದರೆ ತಂಪಾದಂಥ ವಾತಾವರಣವನ್ನು ಇಷ್ಟಪಡೋದ್ರಿಂದ ಅದರಲ್ಲಿ ಯಾವಾಗಲೂ ನೀವೇನು ಮಾಡಿ ತೇವಾಂಶವನ್ನು ಮೇಂಟೈನ್ ಮಾಡಿರಿ. ಇದರಿಂದ ಎಲೆಗಳಲ್ಲಿ ಮಾಯಿಶ್ಚರ್ ಕಡಿಮೆ ಆಗಲ್ಲ. ಮಾಯಿಶ್ಚರ್ ಕಡಿಮೆ ಆಗದೇ ಇದ್ದರೆ, ಅದರಲ್ಲಿ ತಂಪು ಕಂಟಿನ್ಯೂಸ್ ಆಗಿದ್ದರೆ ಎಲೆಗಳು ಹೆಲ್ದಿಯಾಗಿ ಬರುತ್ತೆ. ಎಲೆಗಳು ಹೆಲ್ದಿಯಾಗಿ ಬಂದಷ್ಟು ಆಹಾರ ಚೆನ್ನಾಗಿ ರೆಡಿ ಮಾಡುತ್ತೆ. ಆಹಾರ ಚೆನ್ನಾಗಿ ರೆಡಿ ಆದಷ್ಟು ಹೂಗಳು ನಿಮಗೆ ಹೆಚ್ಚಿಗೆ ಸಿಗೋದಕ್ಕೂ ಕೂಡ ಖಂಡಿತ ಅವಕಾಶ ಆಗುತ್ತೆ. ಬನ್ನಿ ಇವಾಗ ಫರ್ಟಿಲೈಸರ್ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ನಾನಿಲ್ಲಿ ತುಕ್ಕು ಹಿಡಿದಿರುವಂಥ ಕೀಲುಗಳನ್ನು ತೊಗೊಂಡಿದ್ದೀನಿ. ಆನಂತರ ಒಂದು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಇವೆರಡರಿಂದ ನಾನು ಇಲ್ಲಿ ಎರಡು ರೀತಿಯ ಫರ್ಟಿಲೈಸರ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಆಲ್ರೆಡಿ ಹಸಿಯಾಗಿ ಬಳಸಿರುವಂಥ ನಿಂಬೆಹಣ್ಣಿನ ಸಿಪ್ಪೆನ ಚಿಕ್ಕದಾಗಿ ಕಟ್ ಮಾಡಿ ಒಂದು ದಿನ ನೀರಿನಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೆ. ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇದೆ ಹಾಗೂ ಇದು ಮಣ್ಣಿನಲ್ಲಿ ಆಮ್ಲೀಯತೆಯನ್ನು ಹೆಚ್ಚು ಮಾಡುತ್ತೆ, ಪಿ ಎಚ್ ಲೆವೆಲನ್ನು ಮೇಂಟೈನ್ ಮಾಡುತ್ತೆ. ಅದರ ಜೊತೆ ನಾನಿಲ್ಲಿ ಒಣಗಿರುವಂಥ ಸಿಪ್ಪೆಯನ್ನು ಕೂಡ ನೆನೆಸೋದಕ್ಕೆ ಇಟ್ಟಿದ್ದೆ. ಅದರಲ್ಲಿ ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ಕೂಡ ಇದೆ. ಮೊದಲನೇದಾಗಿ ನೋಡಿ, ಇಲ್ಲಿ ನಾನು ಒಣಗಿರುವಂಥ ನಿಂಬೆಹಣ್ಣಿನ ಸಿಪ್ಪೆಯಿಂದ ಏನು ಫರ್ಟಿಲೈಸರ್ ರೆಡಿ ಆಗಿದೆ ಅಲ್ಲ, ಅದನ್ನು ಮೊದಲು ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಕೇವಲ ನೀರನ್ನು ಮಾತ್ರ ತೊಗೊಳ್ತಾ ಇದ್ದೀನಿ. ಇದರ ಕಲರ್ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ಒಣಗಿರುವಂಥ ಸಿಪ್ಪೆ ಹಾಗೂ ಕಿತ್ತಳೆ ಸಿಪ್ಪೆ ಸ್ವಲ್ಪ ಆರೆಂಜ್ ಕಲರಲ್ಲಿ ಬಂದಿದೆ. ಆನಂತರ ನಾನಿಲ್ಲಿ ಒಂದು ನಾಲ್ಕು ದಿನದಿಂದ ಈ ಕೀಲನ್ನು ನೀರಿನಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೆ. ಇದರಲ್ಲಿರುವಂಥ ಕಬ್ಬಿಣಾಂಶ ಎಲ್ಲ ನೀರಿನಲ್ಲಿ ಬಂದಿದೆ. ಇದರಿಂದ ಗಿಡಗಳಿಗೆ ಬೇಕಾಗಿರುವಂಥ ಕಬ್ಬಿಣಾಂಶ ನ್ಯಾಚುರಲ್ ಆಗಿ ಸಿಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಆನ್ಲೈನ್ ಹಾಗೂ ಈ ಫರ್ಟಿಲೈಸರ್ ಶಾಪ್ನಲ್ಲಿ ಐರನ್ ಡಸ್ಟ್ ಅಂತ ಸಿಗುತ್ತೆ. ಅದನ್ನು ಕೂಡ ನೀವು ಅನುಕೂಲ ಆದರೆ ತಂದು ಗಿಡಗಳಿಗೆ ತಿಂಗಳಿಗೊಮ್ಮೆ ಒಂದು ಅರ್ಧ ಚಮಚ ಹಾಕಿದರೂ ಕೂಡ ಎಲ್ಲ ಗಿಡಗಳಲ್ಲೂ ಕೂಡ ದಾಸವಾಳ, ಮಲ್ಲಿಗೆ, ಗುಲಾಬಿ ಯಾವುದೇ ಗಿಡಗಳಿಗೂ ಕೂಡ ಎಲೆಗಳು ಹಳದಿ ಆಗ್ತಾ ಇದೆ, ಮೊಗ್ಗು ಉದುರ್ತಾ ಇದೆ ಅಂತಂದರೆ ಆ ಒಂದು ಐರನ್ ಡಸ್ಟನ್ನು ನೀವು ಉಪಯೋಗಿಸ್ಬೋದು. ಆದರೆ ನಾವಿಲ್ಲಿ ಜೀರೋ ಬಜೆಟ್ನಲ್ಲಿ ಗಾರ್ಡನಿಂಗ್ ಮಾಡಬೇಕು ಅಂತಂದರೆ ಈ ರೀತಿ ಏನಾದರೂ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಆ ನಂತರ ನೋಡಿ ಇಲ್ಲಿ ಎರಡುನೂರು ಎಮ್ ಎಲ್ನಷ್ಟು ಆ ಎರಡೂ ಮಿಕ್ಸ್ಚರ್ ಏನಿದೆಯಲ್ಲ, ಒಣಗಿರುವಂಥ ನಿಂಬೆಹಣ್ಣಿನ ಸಿಪ್ಪೆ ಮತ್ತು ಐರನ್ ಏನು ಕೀಲು ನೆನೆ ಹಾಕಿದ್ನಲ್ಲ ಅದೆರಡರ ಮಿಕ್ಸ್ಚರ್ ಇಲ್ಲಿ ಎರಡುನೂರು ಎಮ್ ಎಲ್ ಇದೆ. ಆನಂತರ ನಾನು ಇದನ್ನು ಒಂದು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಡಾರ್ಕ್ ಕಲರ್ ಬಂದಿದೆ. ಆ ಕೀಲಿನ ಪ್ರತಿಯೊಂದು ಕಬ್ಬಿನಾಂಶ ಇದರಲ್ಲಿ ರಿಲೀಸ್ ಆಗಿರೋದ್ರಿಂದ ತುಂಬ ಡಾರ್ಕ್ ಆಗಿದೆ. ನೀವೇನು ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಯಾವ ಗಿಡದಲ್ಲಿ ಗ್ರೋತ್ ಆಗ್ತಾಯಿಲ್ಲ, ಯಾವ ಗುಲಾಬಿ ಗಿಡ, ದಾಸವಾಳ ಗಿಡದ ಎಲೆಗಳು ಹಳದಿ ಆಗ್ತಾಯಿದೆ, ಮೊಗ್ಗುಗಳು ಹಳದಿ ಆಗ್ತಾಯಿದೆ ಅನಿಸ್ತಾ ಇದೆಯಲ್ಲ, ಆ ಗಿಡಗಳಲ್ಲಿ ಇದನ್ನು ನೀವು ಒಂದು ನೂರು ಎಮ್ ಎಲ್ನಷ್ಟು ಹಾಕಿದರೂ ಕೂಡ ಗಿಡ ಏನಾಗುತ್ತೆ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ತುಂಬ ಕಡಿಮೆ ಸಮಯದಲ್ಲಿ ಗಿಡದ ಎಲೆಗಳೆಲ್ಲ ಹಚ್ಚ ಹಸಿರಾಗಿ ಕಾಣೋದಕ್ಕೆ ಶುರುವಾಗುತ್ತೆ. ಇದರಿಂದ ನ್ಯಾಚುರಲ್ ಆಗಿ ಗಿಡಗಳಿಗೆ ಐರನ್ ಹಾಗೂ ಈ ಆಮ್ಲೀಯ ಅಂತಂದರೆ ಸಿಟ್ರಿಕ್ ಆ್ಯಸಿಡ್ ಸಿಗೋದ್ರಿಂದ ಗಿಡದ ಪಿ ಎಚ್ ಮೇಂಟೈನ್ ಆಗಿರುತ್ತೆ. ಇದರಲ್ಲಿ ನಾವು ನಿಂಬೆಹಣ್ಣನ್ನು ಹಾಕಿರೋದ್ರಿಂದ ಫಂಗಸ್ ಕೂಡ ತುಂಬ ಹಂತದವರೆಗೆ ಕಡಿಮೆ ಆಗುತ್ತೆ. ನಿಂಬೆಹಣ್ಣಿನ ಹುಳಿ ಒಂದು ಅಂಶದಿಂದ ಗಿಡದ ಮಣ್ಣಿನಲ್ಲಿ ಏನಾದರೂ ಫಂಗಸ್ ಇದ್ದರೆ ಅದು ಕೂಡ ಏನಾಗುತ್ತೆ, ನಿವಾರಣೆ ಆಗುತ್ತೆ. ಆ ನಂತರ ನೋಡಿ ಇಲ್ಲಿ ಹಸಿ ನಿಂಬೆಹಣ್ಣಿನ ಸಿಪ್ಪೆಯನ್ನು ನಾನೇನು ನೆನೆಯೋದಕ್ಕಿಟ್ಟಿದ್ನಲ್ಲ, ನಾನು ಎಷ್ಟು ದಿನ ನೆನೆಯೋದಕ್ಕಿಟ್ಟಿದ್ದೆ ಅಂತಂದರೆ ಕೇವಲ ಇಪ್ಪತ್ನಾಲ್ಕು ಗಂಟೆ, ಅಂತಂದರೆ ಒಂದು ದಿನದ ಮಟ್ಟಿಗೆ ಇದನ್ನು ನೆನೆಯೋದಕ್ಕೆ ಇಟ್ಟಿದ್ದೆ. ಇಲ್ಲಿ ನಾನು ಐವತ್ತು ಎಮ್ ಎಲ್ನಷ್ಟು ಏನು ಮಾಡಿದ್ದೀನಿ, ಹಸಿ ನಿಂಬೆಹಣ್ಣಿನ ಸಿಪ್ಪೆಯ ಜ್ಯೂಸನ್ನು ತೊಗೊಂಡಿದ್ದೀನಿ. ಅಂದರೆ ನೆನೆಯೋಕ್ಕಿಟ್ಟಿರುವಂಥ ಜ್ಯೂಸನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಒಂದು ಪೌಚ್ ಏನು ಮಾಡ್ತಾಯಿದ್ದೀನಿ, ಕಾಫಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನೈಟ್ರೋಜನ್ ಕೂಡ ತುಂಬ ಅವಶ್ಯಕ ಗಿಡಗಳಿಗೆ. ಹಾಗಾಗಿ ನಾವು ಯಾವುದಾದ್ರೂ ಒಂದು ಹಂತದಲ್ಲಿ ಅಥವಾ ಯಾವುದಾದ್ರೂ ಒಂದು ರೂಪದಲ್ಲಿ ಕಾಫಿ ಪೌಡರ್, ಟೀ ಪೌಡರ್ ಗಿಡಗಳಿಗೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ನಮಗೆ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಆ ನಂತರ ಈ ನಿಂಬೆಹಣ್ಣಿನ ಸಿಪ್ಪೆ, ಕಾಫಿ ಪೌಡರ್ ಹಾಗೂ ಒಂದು ಹತ್ತರಿಂದ ಇಪ್ಪತ್ತು ಎಮ್ ಎಲ್ನಷ್ಟು ಕಬ್ಬಿಣದ ಒಂದು ಈ ನೀರನ್ನು ತಗೊಳ್ತಾ ಇದ್ದೀನಿ. ಅಂದರೆ ಕೀಲೆ ನೆನೆಯೋದಕ್ಕೆ ಇಟ್ಟಿದ್ದಲ್ವ, ಅದನ್ನು ಏನು ಮಾಡ್ತಾ ಇದ್ದೀನಿ, ಈ ಒಂದು ಎರಡು ಲೀಟರ್ ನೀರಿನ ನಾರ್ಮಲ್ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಈ ಒಂದು ಲಿಕ್ವಿಡನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಸಾಯಂಕಾಲದ ಹೊತ್ತು ಇಲ್ಲ ಅಂತಂದರೆ ಮುಂಜಾನೆ ಹೊತ್ತು ನೀವೇನು ಮಾಡಬೇಕು, ಗಿಡದ ಎಲ್ಲ ಭಾಗಗಳಲ್ಲೂ ಸ್ಪ್ರೇ ಮಾಡೋದ್ರಿಂದ ಚಿಗುರು ಹೆಲ್ದಿಯಾಗಿ ಬರುತ್ತೆ, ಹೂಗಳು ದೊಡ್ಡದಾಗಿ ಬರುತ್ತೆ, ಚಿಗುರು ಏನಾಗಲ್ಲ, ಒಣಗಲ್ಲ.
ಆದರೆ ನೀವು ಚಿಗುರು ಬರಬೇಕಾದ್ರೆ ಗಿಡಗಳನ್ನು ತುಂಬ ಅಂತಂದರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಬಿಸಿಗೆ ಬಿಸಿಲಲ್ಲೇ ಇದೆ, ಅದಕ್ಕೆ ನೆರಳೇ ಸಿಗ್ತಾ ಇಲ್ಲ, ತುಂಬ ಉರಿ ಬಿಸಿಲು ಅದ್ರ ಮೇಲೆ ಬೀಳ್ತಾ ಇದೆ ಅಂತಂದರೆ ನೀವು ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಗಿಡಗಳ ಚಿಗುರು ಚೆನ್ನಾಗಿ ಬರಲ್ಲ. ಹಾಗಾಗಿ ಏನು ಮಾಡಿ, ಒಂದು ನಾಲ್ಕು ಗಂಟೆಗಳ ಬಿಸಿಲು ಸಿಕ್ಕರೆ ಆ ನಂತರ ಹನ್ನೆರಡು ಗಂಟೆಯ ನಂತರ ನೀವು ಈ ಗಿಡಗಳನ್ನು ಶೇಡ್ನಲ್ಲಿಡಿ, ಇಲ್ಲ ಅಂತಂದರೆ ಗಿಡಗಳನ್ನು ಹತ್ತತ್ರ ಇಟ್ಟು ಅದ್ರ ಮೇಲೆ ಸ್ವಲ್ಪ ನೆರಳು ಬೀಳುವಂಥ ವ್ಯವಸ್ಥೆ ಮಾಡಿಕೊಂಡ್ರೆ ನಾವೇನು ಮಾಡ್ಬೋದು, ಹಾಕಿರುವಂಥ ಫರ್ಟಿಲೈಸರ್ ಆಗಿರ್ಬೋದು, ಯಾವುದೇ ಒಂದು ನಾವು ಕೆಲಸ ಮಾಡಿದ್ರೂ ಕೂಡ ಗಿಡಗಳು ಲಶ್ ಗ್ರೀನಾಗಿ ಹಚ್ಚ ಹಸಿರಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಈ ಒಂದು ಎಲ್ಲ ವಸ್ತುಗಳನ್ನು ಮಿಕ್ಸ್ ಮಾಡಿ ಗಿಡದ ಪ್ರತಿಯೊಂದು ಭಾಗದಲ್ಲಿ ಚಿಗುರಿನ ಮೇಲೆ ಈ ಲಿಕ್ವಿಡನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಮನೆಯಲ್ಲಿರುವಂಥ ವೇಸ್ಟ್ ಅಂತ ಎಸೆಯುವಂಥ ವಸ್ತುಗಳಿಂದಾನೇ ನಾವು ಗುಲಾಬಿ ಗಿಡವನ್ನು ಮತ್ತೆ ಮತ್ತೆ ಚಿಗುರುವಂತೆ ಮಾಡಿ ಅದರಲ್ಲಿ ಹೂಗಳನ್ನು ಪಡ್ಕೊಳ್ಬೋದು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆದರೆ ಅದಕ್ಕೂ ಮುಂಚೆ ನೋಡಿ, ನಿಮ್ಗೆ ಇಷ್ಟೆಲ್ಲ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ಈ ತುಕ್ಕು ಹಿಡಿದಿರುವಂಥ ಕೀಲು ಅಥವಾ ಯಾವುದೇ ಒಂದು ತುಕ್ಕು ಹಿಡಿದಿರುವಂಥ ಈ ಕಬ್ಬಿಣದ ವಸ್ತುಗಳನ್ನು ಈ ರೀತಿ ಮಣ್ಣಿನಲ್ಲಿ ನೀವು ಹಾಕೋದ್ರಿಂದ ಮಣ್ಣಿನಲ್ಲಿ ನಾವು ನೀರು ಹಾಕಿದಾಗೆಲ್ಲ ಆ ವಸ್ತುಗಳು, ಕಬ್ಬಿಣದ ವಸ್ತುಗಳು ತುಕ್ಕು ಹಿಡಿತಾ ಹೋಗುತ್ತೆ. ನೀರಿನ ಸಂಪರ್ಕಕ್ಕೆ ಬಂದಾಗೆಲ್ಲ ಅದರ ಕಬ್ಬಿಣಾಂಶ ಮಣ್ಣಿನಲ್ಲಿ ರಿಲೀಸ್ ಆಗ್ತಾ ಹೋಗುತ್ತೆ. ಸೊ ಇಷ್ಟಾದರೂ ಮಾಡಿ ನೋಡಿ, ನಿಮಗೆ ಒಳ್ಳೆಯ ರಿಸಲ್ಟ್ ಖಂಡಿತ ಸಿಗುತ್ತೆ. ಆ ನಂತರ ನಾನು ಹೇಳಿರುವಂಥ ಟಿಪ್ಸ್ ಯಾರ್ಯಾರು ಫಾಲೋ ಮಾಡ್ತಾ ಇದ್ದೀರಾ, ಏನೆಲ್ಲ ರಿಸಲ್ಟ್ ಬಂದಿದೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇದರಿಂದ ನಾನು ಮಾಡುವಂಥ ವೀಡಿಯೋಸ್ ಮೋಟಿವೇಟ್ ಆಗ್ತಾ ಇದೆ, ಜನರಿಗೆ ಹೆಲ್ಪ್ ಆಗ್ತಾ ಇದೆ ಅನ್ನೋದು ನನಗೂ ತಿಳಿದಾಗ ನನಗೂ ಕೂಡ ಖುಷಿ ಅನಿಸುತ್ತೆ. ಸೊ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಟಿವ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ take care, bye, happy gardening.